ಎಲ್ಲೂ ಕೂಡ TP ಹಾಕಲೇಬೇಕಂತ ಕಂಪಲ್ಷನ್ ಇಲ್ಲ. ಸರ್ಕಾರಿ ಕಾರ್ಯಕ್ರಮಗಳಿಗೆ ಹೌದು, ಸರ್ಕಾರಿ ಕಾರ್ಯಕ್ರಮಗಳಿಗೆ ನಾವು ಕಂಪಲ್ಸರಿಯಾಗಿ TP ಹಾಕಬೇಕಾಗತ್ತೆ. ಯಾಕಂದರೆ ಎಲ್ಲರಿಗೂ ಅದರ ಮಾಹಿತಿ ಬೇಕು. ಕೆಲವೊಂದು ವೈಯಕ್ತಿಕ ಕಾರ್ಯಕ್ರಮಗಳಿಗೆ ನಾವು TP ಹಾಕಬೇಕಂತ ಎಲ್ಲೂ ಹೇಳಿಲ್ಲ. ಅದು ವೈಯಕ್ತಿಕವಾಗಿತ್ತು. ನಾವು ಒಂದು ಪೂಜೆ ಅಟೆಂಡ್ ಮಾಡಲಿಕ್ಕೆ ತಡರಾತ್ರಿ ಹೊರಟಿರೋದ್ರಿಂದ TP ಹಾಕಿಲ್ಲ, ತಪ್ಪೇನಿದೆ ಅದರಲ್ಲಿ? ಅದಕ್ಕೆ ಈ ರೀತಿ ನೀವು ಹೇಳಿಕೆಗಳನ್ನ ಕೊಡೋದು ನಿಲ್ಲಿಸಬೇಕು ಮತ್ತು ನೀವು ಜನರಿಗೆ ಈ ರೀತಿ ಬೇಜವಾಬ್ದಾರಿ ಹೇಳಿಕೆ ನಿಲ್ಲಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಕ್ಸಿಡೆಂಟ್ ಆದಮೇಲೆ ನಾವು ಆದಷ್ಟು ಬೇಗ ಮಾನ್ಯ ಸಚಿವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂತ ಒಂದು ಅವಸರದಲ್ಲಿದ್ವಿ. ಅಂಥ ಒಂದು ಸಂದರ್ಭದಲ್ಲಿ ಈ ವೆಹಿಕಲ್ನ ಮಹಜರ ಮಾಡಿಸ್ಬೇಕು, ಕಂಪ್ಲೇಂಟ್ ಕೊಡಬೇಕು, ಪೊಲೀಸರಿಗೆ ತಿಳಿಸ್ಬೇಕು, ಇನ್ನುಳಿದಂಥ ಎಲ್ಲರಿಗೂ ತಿಳಿಸ್ಬೇಕಂತ ತಲೆಯಲ್ಲಿ ಬರಲ್ಲ. ನಾವು ಶಾಕಲ್ಲಿದ್ವಿ, ನಾನು ಶಾಕಲ್ಲಿದ್ದೆ. ಇವಾಗ ಅಕ್ಕನಿಗೆ ಬೆನ್ನಿಗೆ ಪೆಟ್ಟು ಬಿದ್ದುಬಿಟ್ಟು ಅವ್ರಿಗೆ ನಿಂದಿರ್ಲಿಕ್ಕೆ ಬರ್ತಾ ಇರಲಿಲ್ಲ. ಜನದ ರೋಡ್ ಮೇಲೆ ಮಲಗಿಸಿದ್ವಿ ಅವ್ರನ್ನ, ಲಿಟ್ರಲಿ ರೋಡ್ ಮೇಲೆ ಟವೆಲ್ ಹಾಸ್ಬಿಟ್ಟು ರೋಡ್ ಮೇಲೆ ಮಲಗಿಸಿದ್ವಿ. ಅಂಥ ಒಂದು ಸಂದರ್ಭದಲ್ಲಿ ಮಹಜರ್ ಮಾಡಿಸ್ಬೇಕು, ಪೊಲೀಸರಿಗೆ ಇನ್ಫಾರ್ಮೇಷನ್ ಕೊಡಬೇಕು, ಅದು ಇದು ಎಲ್ಲ ತಲೆಯಲ್ಲಿ ಬರಲಿಲ್ಲ. ಅದು ತಪ್ಪೋ ಸರಿನೂ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ತಲೆಯಲ್ಲಿ ಅದು ಬಂದಿಲ್ಲ. ಬಟ್ ಯಾವುದೂ ಕೂಡ ನಾವು ಬೇಕಂತ ಪರ್ಪಸ್ಫುಲ್ಲಾಗಿ ಮಾಡಿಲ್ಲ.